ಇಲ್ಲೊಂದು ಹೋರಿ ಐತೆ, ಜಲ್ಲಿಕಟ್ಟು ಹೋರಿ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋದ. ಆದ್ರೆ ಬಹಳ ಸೈಜ್ ಐತೆ, ಬಹಳ ಲುಕ್ ಆಗು ಐತೆ. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಯಾವ್ರವ್ರ ಅಣ್ಣ?
ಅಣ್ಣ ನಾವು ಕೊಳ್ಳೇಗಾಲ ಪಕ್ಕ ಮುಡ್ಗುಂಡ ಗ್ರಾಮ.
ಅಣ್ಣ ಅಲ್ಲಿಂದ ಬಂದಿದ್ದೀರಿ ಇಲ್ಲಿಗೆ?
ಹಾ ಅಣ್ಣ.
ಇದು ಕ್ರೇಜು ಶೋಕಿಗೆ?
ಹಾ ಅಣ್ಣ. ಹಾ ಶೋಕಿ ಅಣ್ಣ.
ಇದು ಏನು ಏನಕ್ಕೂ ಬಿಟ್ಟಿಲ್ಲ ಅಣ್ಣ ಇದ?
ಅಣ್ಣ ಅಲ್ಲಿ ತಮಿಳ್ನಾಡಲ್ಲಿ ಜಲ್ಲಿಕಟ್ಟು ಆಡ್ತಾ ಇತ್ತು.
ಹಾ,
ನಾವು ಇಲ್ಲಿ ಹುಡುಗರೆಲ್ಲ ಸೇರಿ, ಇದು ನನ್ನ ಫ್ರೆಂಡ್ದು ಓರಿ ಬಂದು, ನನ್ನ ಫ್ರೆಂಡ್ದು ನಿತಿನ್ ಅಂತ, ಅವನು ಎಸ್ ಕೆ ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಾ ಇದ್ದಾನೆ.
ಇದು ನಿಮ್ ಫ್ರೆಂಡಾ? ಹಾ. ಹಾ.
ಅವನು ಇರ್ನಿಲ್ಲ, ಅದಕ್ಕೆ ನಾನು ನಾಳೆ ಬರ್ತಾನೆ ಅವನು.
ಹಾ,
ಇವಾಗ ಫ್ರೆಂಡ್ಗೆ ಫ್ರೆಂಡ್ ಯಾವತ್ತು ಫ್ರೆಂಡ್ಗೆ ಫ್ರೆಂಡೇ ತಾನೇ ಅಣ್ಣ ಆಗ್ಬೇಕು.
ಹೌದು, ಫ್ರೆಂಡ್ಗೆ ಫ್ರೆಂಡ್ ಹೆಲ್ಪ್ ಮಾಡ್ಲೇಬೇಕು. ಹಾ, ಹೌದು ಹೌದು ಹೌದು.
ಅದಕ್ಕೆ ಫ್ರೆಂಡ್ಗೆ ಹೆಲ್ಪ್ ಮಾಡೋದ ಅಂತ ನಾವು ನಾಳಿದ್ದು ಎಕ್ಸಾಮ್ ಇತ್ತು ನಂಗೆ, ಅವ್ನ್ ಬರೋವರೆಗೆ ನಾನು ನೋಡ್ಕೊತೀನಿ ಅಣ್ಣ.
ಹಾ, ಎಷ್ಟ್ ಜಾತ್ರೆಗೆ ಹಾಕಿದೀರಾ?
ಅಣ್ಣ ಇವಾಗ ನಮ್ ಕರ್ನಾಟಕದಲ್ಲಿ ಎರಡು ಜಾತ್ರೆಗೆ ಹಾಕಿದೀವಿ.
ಯಾವ್ದಾವ್ದಕ್ಕೆ?
ಸುತ್ತೂರು ಫಸ್ಟ್ ಬಂದು ನಾವು ಸಂಕ್ರಾಂತಿ ಹಬ್ಬ ಮಾಡಿದ್ವಿ, ನರಸೀಪುರದಲ್ಲಿ ಫುಲ್ ಟ್ರೆಂಡ್ ಆಯ್ತು ಅಣ್ಣ.
ಹಾ ಹಾ, ಟ್ರೆಂಡ್ ಆಯ್ತು.
ಆ, ಇವಾಗ ಸುತ್ತೂರು ಜಾತ್ರೆಗೆ ಹಾಕಿದ್ವಿ.
ಹಾ
ಸುತ್ತೂರು ಜಾತ್ರೆಯಲ್ಲಿ ಹೊರಗಡೆ ಕಮಿಟಿಲಿ ಸೆಕೆಂಡ್ ಪ್ರೈಸ್ ಆಯ್ತು, ಒಳಗಡೆ ಕೃಷಿ ಮೇಳದಲ್ಲಿ ಫಸ್ಟ್ ಪ್ರೈಸ್ ಆಯ್ತು ಅಣ್ಣ.
ಹಾ,
ಪುನಃ ಇವಾಗ ರೀಸೆಂಟ್ ಆಗಿ ಮುಡ್ತೆರೆ ಜಾತ್ರೆ ನಡೀತು, ನೀವೇನ್ ನೋಡಿದ್ರಲ್ಲ, ನೆನ್ನೆ ಫಸ್ಟ್ ಪ್ರೈಸ್ ಆಯ್ತು ಅಣ್ಣ ಮುಡ್ತೆರೆ ಜಾತ್ರೆಯಲ್ಲಿ.
ಹೌದೌದು. ಸರಿ ಸರಿ.
ನೆನ್ನೆ ಕಮಿಟಿಲಿ ಅನೌನ್ಸ್ ಮಾಡಿ ನೆನ್ನೆ ಪ್ರೈಸ್ ಇಸ್ಕೊಂಡು ನೈಟು ಇಲ್ಲಿಗೆ ಬಂದಿದ್ದು ಅಣ್ಣ.
ಸರಿ ಜಾಸ್ತಿ. ಹಾ, ಈಗ ಮೊದ್ ಒಂದ್ ಪ್ರೈಸ್ ಮಾಡೋದ, ಎರಡು ಎರಡು ಪ್ರೈಸ್ ಆಗಿದ್ದಂತೆ.
ಎರಡು ಪ್ರೈಸ್ ಎರಡು ಪ್ರೈಸ್ ಆಗೈತೆ ಅಣ್ಣ.
ಅಲ್ಲೂ
ಅಣ್ಣ ಅಲ್ಲೂ ಇವಾಗ ಆರಲ್ಲಿಂದ ಕಡೆ ಬಿದ್ದೈತೆ ಅಣ್ಣ.
ಆರಲ್ಲಿ ಕಡೆ ಬಿದ್ದೈತೆ. ಮುಂದೆ ಏನ್ ಮಾಡೋದ ಅಂತಿದ್ದೀರಿ? ಇದ ಶೋಕಿಗೆ ಮೆಡಿಕಲ್?
ಅಣ್ಣ ನಾವು ಶೋಕಿಗೆ ಅಂತ ತಂದಿರೋದು ಹುಡುಗರೆಲ್ಲ ಸೇರಿ ಆ ತಮಿಳ್ನಾಡಿಗೆ ಹೋಗಿ ತಮಿಳ್ನಾಡಿಂದ ಪರ್ಚೇಸ್ ಮಾಡ್ಕೊಂಡ್ ಬಂದಿರೋದಣ್ಣ.
ಈಗ ನಾನು ಖಾಲಿ ವಿಡಿಯೋನೇ ಮಿನಿಮಮ್ ಒಂದೂವರೆ ನಿಮಿಷ ಮಾಡ್ಬೇಕು ಈಗ. ಹಾ,
ನಾವು ನಮ್ಗೆ ಒಂದ್ ಲಕ್ಷದ ಎಂಬತ್ತೆರಡು ಸಾವಿರ ಬಿದ್ದೈತೆ ಅಣ್ಣ ಇದು, ಎಂಬತ್ತೆರಡು ಸಾವಿರ.
ಒಂದ್ ಲಕ್ಷದ ಎಂಬತ್ತೆರಡು ಸಾವಿರ. ಹಾ,
ಪುನಃ ತಮಿಳ್ನಾಡಿಗೆ ಮೂರ್ ಲಕ್ಷ ಕೇಳ್ತಾ ಇದಾರೆ ಅಣ್ಣ, ಆದ್ರೆ ನಾವು ಕೊಡಲ್ಲ.
ತಿರ್ಗಾ
ಹಾ ಪುನಃ ಅವರೇ ತಮಿಳ್ನಾಡವ್ರೆ ಮೂರ್ ಲಕ್ಷ ಕೇಳ್ತಾ ಇದಾರೆ, ನಾವು ಕೊಡಲ್ಲ, ನಾವು ಜಾತ್ರೆ ಮಾಡ್ಬೇಕು ಅಂತ.
ಹಾ, ಜಾತ್ರೆ.
ಆ, ಅಣ್ಣ ನಾವು ಅಲ್ಲಿ ಅವ್ರು ಕಾಳ ಅಂತ ಕರೀತಾ ಇದ್ರು, ನಮ್ಮ ಹತ್ರ ಬಂದು ನನ್ ಫ್ರೆಂಡ್ ಶನಿಕರ ಅಂತ ಇಟ್ಟಿದ್ದಾನೆ, ಶನಿಕರ ಅಂತ ಇಟ್ಟಿದ್ದಾನೆ.
ಹೆಸ್ರು ಏನ್ ಮಡಗಿದಿರಣ್ಣ? ಹಾ, ಶನಿಕರ ಅಂತ.
ಹೆವಿ ಇವಾಗ ನಮ್ ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಹಸು ಅಣ್ಣ ಇದು ಎತ್ತು.
ನಿಜ ನಿಜ. ಹೌದು ಹೌದು. ಇದು ಎಲ್ಲಾರು ಹಾಕೋರೆ, ನನ್ನ ಒಬ್ಬನ ಕೈ ಸಿಕ್ಕಿರಲಿಲ್ಲ.
ನಿಮ್ ಒಬ್ರಿಗೆ ಸಿಕ್ಕಿರ್ನಿಲ್ಲ ಅಣ್ಣ.
ಹೌದು
ಸುಮಾರು ಆಲ್ಮೋಸ್ಟ್ ಅದು ಫಿಫ್ಟಿ ಲ್ಯಾಕ್ ಮೇಲೆ ರೀಚ್ ಆಗೈತೆ ಅಣ್ಣ ಇದ್ರದ್ದೊಂದು ವಿಡಿಯೋ.
ಹಾ, ಹೌದು ಹೌದು ಹೌದು.
ಯಾರ್ ಬರ್ಲಿ ಅಣ್ಣ, ಒಬ್ರು ಹೆಂಗಸ್ರೇ ಬರ್ಲಿ, ಒಂದ್ ಹುಡುಗಿನೇ ಬರ್ಲಿ, ಒಬ್ರು ಅಣ್ಣನೇ ಬರ್ಲಿ, ಎಲ್ಲ ಯೂಟ್ಯೂಬ್ ಅಲ್ಲಿ ನೋಡ್ದೆ, ನಾನು ಸೋಷಿಯಲ್ ಮೀಡಿಯಾಲ್ ನೋಡ್ಕೊ ಬಂದೆ, ಅದೇನ ಅಣ್ಣ ಅದೇನ ಅದೇನ ಫುಲ್ಲು ವೈರಲ್ ವಿಡಿಯೋ ಅಣ್ಣ ಇದ್ರದ್ದು.
ಹಾ ಹಾ, ಹೌದು
ಈಗ ಸದ್ಯಕ್ಕೆ ಟ್ರೆಂಡ್ ಕ್ರಿಯೇಟ್ ಮಾಡ್ಬಿಟ್ಟೈತೆ.
ಹೌದು. ಅದ್ರ ಲುಕ್ಕು ಹಂಗೆ ಐತೆ.
ಅದ್ರ ರುಕ್ಕು ಗತ್ತು ಗಾಂಭೀರ್ಯ ಅದಕ್ಕೆ ಎಲ್ಲ ಫಿದಾ ಅಣ್ಣ.
ಹಾ, ಹೌದೌದು, ನಿಜ ನಿಜ.
ಅಣ್ಣ ಇಲ್ಲ, ಅವನ್ ಏನೋ ದೇವ್ರು ಇದ್ರ ಮೇಲೆ ಇಟ್ಕೊಂಡಿದ್ದು. ಏ
ನೋಡಿ ಅಣ್ಣ, ನಿಮ್ ಹೆಸ್ರೇನು?
ನನ್ನ ಹೆಸರು ಮದನ್ ಅಂತ ಅಣ್ಣ.
ಮದನ್ನು. ಈಗ ಅರ್ಜೆಂಟ್ಗೆ ಕೊಡುವಂತ ಪ್ರೋಸೆಸ್ ಏನಿಲ್ಲ.
ಏನಿಲ್ಲ ಅಣ್ಣ, ಕೇಳ್ತಾ ಇದಾರೆ ಸುಮಾರು ಜನ.
ರೈಸ್ ಗೀಸ್ ಹಾಕಿರಾ?
ಇವ ರೈಸ್ಗೆ ಅಣ್ಣ ಇವಾಗ ನಮ್ ಫ್ರೆಂಡ್ಸ್ ಎಲ್ಲ ಒತ್ತಾಯದ ಮೇರೆಗೆ ನಾವು ಎರಡ್ ದಿನ ಮೂರ್ ದಿನ ಗಾಡಿ ಕಟ್ಟಿದ್ವಿ ಅಣ್ಣ.
ಹಾ,
ಎರಡು ಕೋಲ್ಗೂ ಚೆನ್ನಾಗ್ ಹೋಯ್ತಾ ಇದೆ,
ಈಗ ಯಾರು ಇದ್ರ ಜೊತೆಗೆ ಹಾಕ್ತೀವಿ ಅಂದ್ರೆ ರೈಸ್ ಹಾಕುವ ರೆಡಿ ಆಗಿದ್ರ?
ಆಗ್ತೀವಿ ಅಣ್ಣ.
ಹಾಗಾದ್ರೆ ನಿಮ್ ನಮ್ ನಂಬರ್ ಹೇಳಿ ಅಣ್ಣ.
ಅಣ್ಣ ನನ್ನ number six three six three double two zero eight one six ಅಣ್ಣ.
Six three six three double two zero eight one six.
ಅಣ್ಣ ಇವಾಗ ರೀಸೆಂಟ್ ಆಗಿ ಇದು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ತೀವಿ ಅಣ್ಣ.
ನೋಡಿ, ಹೌದಾ?
ನಾವು ಒಂದ್ ಎರಡ್ ಪಿಚ್ ಹಾಕೋಣ ಅಂತ.
ಯಾಕಂದ್ರೆ ನೋಡೋಣ ಅದ್ರ ಪರ್ಫಾರ್ಮೆನ್ಸ್ ಹೆಂಗಿದೆ, ಅದ್ರ ಮೇಲೆ ನೆಕ್ಸ್ಟ್ ಮುಂದಕ್ಕೆ
ಹೌದು. ಈಗ ಆಲ್ಮೋಸ್ಟ್ ಎಪ್ಪತ್ತೈದು ಪರ್ಸೆಂಟ್ ಇಂತವೇ ಜಾಸ್ತಿ ನಮ್ ಕರ್ನಾಟಕದಲ್ಲಿ ಆಲ್ರೆಡಿ ಓಡ್ತಾ ಇವೆ.
ಓಡಾಡ್ತಾ ಇದೆ ಅಣ್ಣ.
ಹೌದೌದು
ಆದ್ರೆ ಈ ತರ ಪ್ಯೂರ್ ಕಾಂಗಾಯಂ ಎಲ್ಲೂ ತಂದಿಲ್ಲ ಅಣ್ಣ ಯಾರುವೆ.
ಹೌದು.
ನಮ್ ಕರ್ನಾಟಕ ಈ ನಮ್ಮ ಮಂಡ್ಯ ಭಾಗ ಇರ್ಬೋದು, ಮಳವಳ್ಳಿ ಭಾಗ ಆಗಿರ್ಬೋದು, ನಮ್ ಕೊಳ್ಳೇಗಾಲ ಚಾಮರಾಜನಗರ ಡಿಸ್ಟಿಕ್ ಈ ಭಾಗಕ್ಕೆಲ್ಲ, ಮೈಸೂರು ಭಾಗ, ಇವನ್ ನಾಲ್ಕೈದು ಭಾಗಕ್ಕೆ ಅಣ್ಣ ಫಸ್ಟ್ ಪ್ರಪ್ರಥಮ ಬಾರಿಗೆ ಬಂದಿರೋದು ನಮ್ಗೆ ಅಣ್ಣ ಕಾಂಗಾಯಂ
ನಂಗೆ ಎಮೋ ಬ್ಲ್ಯಾಕ್ ಇದೇನೆ. ಹಾ ಹಾ ಹೌದು, ನಿಜ ನಿಜ. ನಾನು ಅವತ್ತು ಸುತ್ತೂರಿಗೆ ಬಂದ್ ಮಾಡ್ಬೇಕಾಯ್ತು, ಮಿಸ್ ಆಯ್ತು, ಏನು ಮಾಡಕ್ ಆಗ್ಲಿಲ್ಲ.
ಅಣ್ಣ. ಸುತ್ತೂರಲ್ಲೂ ಹೆವಿ ಫ್ಯಾನ್ಸ್ ಅಣ್ಣ.
ಹಾ
ನಾ ಇಲ್ಲ ಮುಡ್ತಿರಲ್ಲ ಅಂತ ಕೇಳಂಗೇ ಇಲ್ಲ. ನೈಟ್ ಹನ್ನೆರಡು ಗಂಟೆಯಲ್ಲಿ ಬಂದು ಅಣ್ಣ ಫೋಟೋ ತೆಗಿಸ್ಕೋಬೇಕು, ಆ ಗುಳಿ ಬಿಟ್ಕೊಡಿ ಬಿಟ್ಕೊಡಿ ಯಾವ್ದು ಅಂದ್ರೆ ಅಣ್ಣ ಗೊತ್ತಲ್ಲಿ ಈ ತರ ಮಾಡುತ್ತೆ.
ಹಾ ಹ್ಮ್
ಹೊರಗಡೆ ಬಿಟ್ಟಾಗ ಫೋಟೋ ತೆಗಿಸ್ಕೋಬೇಕು ಅಣ್ಣ, ಗೊತ್ತಲ್ಲಿ ಹೆವಿ ರಾಂಗು.
ಸರಿ.